ಸ್ನೇಹಿತರೆ, ಮಧ್ಯಪ್ರಾಚ್ಯದಲ್ಲಿ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅನ್ನೋದು ನಿಮಗೆ ಗೊತ್ತಿರಬಹುದು. Iran ಹಾಗೂ Israel ನ ನಡುವೆ ಯಾವ ಕ್ಷಣದಲ್ಲಿ ಬೇಕಾದರೂ ಕೂಡ ಪೂರ್ಣ ಪ್ರಮಾಣದ ಯುದ್ಧ ಘೋಷಣೆಯಾಗುವ ಸಾಧ್ಯತೆ ಇದೆ. ಇದೀಗ ಇದರ ಮಧ್ಯದಲ್ಲಿಯೇ ಭಾರತದ ಮೂರು ನೌಕಾ ಹಡಗುಗಳು INS Shardul, INS Tir ಮತ್ತು ICGS Veera Iran ನ ಬಂದರ್ ಅಬ್ಬಾಸ್ಗೆ ಮೊನ್ನೆ ಹೋಗಿದೆ. ಪರ್ಷಿಯನ್ ಗಾಲ್ಫ್ನಲ್ಲಿ ತರಬೇತಿ ಕಾರ್ಯಾಚರಣೆಯ ಭಾಗವಾಗಿ ಈ ಹಡಗುಗಳು ಅಥವಾ ಈ ಯುದ್ಧ ನೌಕೆಗಳು ಅಲ್ಲಿಗೆ ಹೋಗಿದೆ. ಈ ಯುದ್ಧ ನೌಕೆಗಳನ್ನು Iran ನೌಕಾಪಡೆಯ ಹಡಗು ಝೆಹರ್ welcome ಮಾಡಿದೆ. ಇನ್ನು ಭಾರತ ಮತ್ತು Iran ನಡುವೆ ಬೆಳೀತಾ ಇರುವಂತಹ ನೌಕಾ ಸಹಯೋಗಕ್ಕೆ ಒತ್ತು ನೀಡುವ ಸಲುವಾಗಿ ಭಾರತದ ಮೂರು ನೌಕಾ ಹಡಗುಗಳು ಅಲ್ಲಿಗೆ ತೆರಳಿದೆ. ಇನ್ನು ಎರಡು ರಾಷ್ಟ್ರಗಳ ನಡುವೆ ಕಡಲ ಸಹಕಾರ ಅಥವಾ ಎರಡು ದೇಶಗಳ ನಡುವೆ ಸಹಕಾರ ಒಪ್ಪಂದಗಳು ಸರಿಯಾಗಿರಲಿ, ಎರಡು ದೇಶಗಳ ನಡುವೆ ವಿಶ್ವಾಸ ಹಾಗೆ ಒಂದು ಆತ್ಮೀಯತೆ ಹೆಚ್ಚಾಗಲಿ ಅನ್ನುವ ಕಾರಣಕ್ಕೆ ಈ ಒಂದು ಕಾರ್ಯಾಚರಣೆಗೆ, ಈ ಒಂದು ತರಬೇತಿ ಕಾರ್ಯಾಚರಣೆಗೆ ಭಾರತೀಯ ಹಡಗು ಅಥವಾ ನೌಕಾ ಹಡಗು ತೆರಳಿದೆ. ಆದರೆ ಇನ್ನೇನು ಯುದ್ಧ ಹಾಗೆ ಒಂದು ರೀತಿಯಲ್ಲಿ ಹಿಂಸಾಚಾರ ಅಲ್ಲಿರುವಂತಹ ಸಂದರ್ಭದಲ್ಲಿ ಭಾರತದ ಮೂರು ಯುದ್ಧ ನೌಕೆಗಳು ಅಲ್ಲಿಗೆ ಹೋಗಿರುವಂಥದ್ದು ಬಹಳ ಮಹತ್ವವನ್ನು ಕೂಡ ಪಡೆದುಕೊಂಡಿದೆ.